ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟ್ ಅಪ್ಡೇಟ್ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋಲ್ಲಿ ತಿಳಿಸಿಕೊಡಲಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಮಾಡುವ ಹೊಸ ಅಪ್ಡೇಟ್ ವಿಡಿಯೋಗಳ ವಿಡಿಯೋಗಳು ನಿಮಗೆ ನೋಟಿಫೈ ಆಗುತ್ತವೆ. ನೋಡಿ ಸ್ನೇಹಿತರೆ, JuniorStationAttender ಹುದ್ದೆಗಳು ಮಾತ್ರ ಈಗ ಫಿಸಿಕಲ್ ನಡೆಸ್ತಿದ್ದಾರೆ. ಈಗ BESCOM ಮತ್ತು ಚ ಸೆಸ್ಕಾಮ್ ನಡೆಸಿ ನಡೆಸಿವೆ. ಈಗ MESCOM ದು ಇಪ್ ಇಪ್ಪತ್ತಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕುವರೆಗೂ ನಡೆ ನಡೆಯುತ್ತಿದೆ. ಹಾಗಾಗಿ ಈ ಒಂದು JuniorStationAttender ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಆದ ನಂತರವೇ ಬೇರೊಂದು ಕಂಪನಿಗಳ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಮೇ ಬಿ ಮುಂದಿನ ಫಿಸಿಕಲ್ಗಳು ಜೂನ್ ಮೊದಲ ವಾರ ಅಥವಾ ಎರಡನೇ ವಾರಗಳಲ್ಲಿ ನಿಮ್ಮ ಫಿಸಿಕಲನ್ನು ನಡೆಸಬಹುದು. ಒಟ್ಟಿನಲ್ಲಿ ಇನ್ನೂ GESCOM ಮತ್ತು HESCOM ಗಳು JuniorStationAttender ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇನ್ನು ಇನ್ನೂ ಫಿಸಿಕಲ್ ನಡೆಸಬೇಕಾಗಿದೆ. ಅದಾದ ನಂತರ ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟ್ ಬಿಡ್ತಾರೆ. ಈಗ ಒಂದು ಅಪ್ಡೇಟ್ ಏನಂದರೆ, MESCOM ಆದ ನಂತರವೇ ನಿಮ್ಮ ಒಂದು ಫಿಸಿಕಲ್ ಬಿಡ್ತಾರೆ. ಒಂದು ಒಂದು ಅತಿ ಶೀಘ್ರದಲ್ಲಿ, ಶೀಘ್ರ ಅಂದರೆ ಒಂದು ಒಂದು ವಾರದ ಒಳಗೆ ನಿಮ್ಮ ಡೇಟನ್ನು ಅನೌನ್ಸ್ ಮಾಡೇ ಮಾಡ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ನೀವು ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನೀವು ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡೋದು ನಿಲ್ಲಿಸಬೇಡಿ. ಏಕೆಂದರೆ ಇನ್ನೇನು ಒಂದು ವಾರ ಅಥವಾ ಎರಡು ವಾರಗಳಲ್ಲಿ ನಿಮ್ಮ ಫಿಸಿಕಲ್ ಡೇಟ್ ಅನೌನ್ಸ್ ಮಾಡ್ತಾರೆ. ಜೂನ್ನಲ್ಲಿ, ಜೂನ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ನಲ್ಲಿ ನಿಮ್ಮ ಫಿಸಿಕಲ್ ನಡೆಯಬಹುದು. ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬಹುದು ಮತ್ತು ನೀವು ಡಾಕ್ ಇದು ಡಾಕ್ಯುಮೆಂಟ್ಸ್ ಏನೇನು ತೆಗೆದುಕೊಂಡು ಹೋಗಬೇಕು ಫಿಸಿಕಲ್ ಹೋಗುವಾಗ ಎಂದು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಒಟ್ಟಿನಲ್ಲಿ ಸ್ನೇಹಿತರೆ, ನಿಮ್ಮ ಫಿಸಿಕಲ್ ಜೂನಲ್ಲಿ ನಡೆದೇ ನಡೆಯುತ್ತದೆ ಎಂದು ತಿಳಿಸಿಕೊಡ್ತೇನೆ. ಜೂನಲ್ಲಿ ಜೂನಿಯರ್ ಪವರ್ ಮ್ಯಾನ್, ಲೈನ್ ಮ್ಯಾನ್ ಏನು ಅಂತೀವಲ್ಲ, ಆ ಹುದ್ದೆಗಳಿಗೆ ಒಂದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಭಾಳಷ್ಟು ದಿನದಿಂದ ಕಾಯ್ತಾ ಇದ್ದೀರಿ. ತಾಳ್ಮೆಯಿಂದ ನೀವು ನಿಮ್ಮ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ. ಈ ಒಂದು K P T C ಭಾಳ ಸ್ಲೋ ಇದೆ, ಅದಕ್ಕಾಗಿ ಫಿಸಿಕಲ್ ಡೇಟ್ ಅನೌನ್ಸ್ ಮಾಡೇ ಮಾಡ್ತಾರೆ. ನೀವು ನಿರಂತರ ಶ್ರಮ ಹಾಕುತ್ತಾ ನಿಮ್ಮ ಒಂದು ಫಿಸಿಕಲ್ಗಳಿಗೆ ಗಮನ ಕೊಡಿ. ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಮತ್ತೆ ವಕ್ಕರಿಸಿದೆ. ಈ ಒಂದು ಕೊರೋನಾ ವೈರಸ್ ಅಟ್ಯಾಕ್ ಆಗುವ ಮೊದಲೇ ಈ ಒಂದು ಫಿಸಿಕಲ್ ಬೇಗ ಬೇಗ ನಡೆಸಿದರೆ ಒಳ್ಳೆಯದು. ಇಂಧನ ಇಲಾಖೆ ಅಥವಾ ಈ K P T C L ಪ್ರಾ ನೇಮಕಾತಿ ಪ್ರಾಧಿಕಾರ ಇನ್ನೂ ಯಾವುದೇ ಆ್ಯಕ್ಷನ್ ಸ್ಪೀಡ್ ಮಾಡ್ತಾ ಇಲ್ಲ. ಸ್ಪೀಡ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಈ ಒಂದು ಫಿಸಿಕಲ್ ಬೇಗ ಬೇಗ ನಡೆಸಿದರೆ. ಈ ಒಂದು ಫಿಸಿಕಲ್ ಭಾಳ ಡಿಲೇ ಮಾಡ್ತಾ ಇದ್ದಾರೆ. ಬೇಗ ಬೇಗ ನಡೆಸಿದರೆ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಬೇಗ ನಡೆಸಿ, ಫಿಸಿಕಲ್ ನಡೆಸಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಬೇಗ ಆರ್ಡ್ರ್ ಕಾಪಿ ಕೊಟ್ಟರೆ ಅವರು ಒಳ್ಳೆಯ ವರ್ಕ್ ಮಾಡಲು ಹಾಗೆ ಹುದ್ದೆಗೆ ಸೇರಲು ಅನುಕೂಲ ಆಗುತ್ತೆ ಎಂದು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಎಲ್ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.